ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನಾಡಪ್ರಭು ಶ್ರೀ ಕೆಂಪೇಗೌಡರು ವಿಶ್ವಕ್ಕೆ ಮಾದರಿ. ಆದಿಚುಂಚನಗಿರಿ ಮಹಾಸ್ಥಾನ ಮಠದ ಚಿಕ್ಕಬಳ್ಳಾಪುರದ ಶಾಖೆಯ ಮಠದ ಅಧ್ಯಕ್ಷರಾದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಅಭಿಮತ.
ನಿತ್ಕೋಬೇಡ್ರಿ, ನಡೀರಿ ಅಮ್ಮ, ನಡೀರಿ.
ಬೆಂಗಳೂರನ್ನು ಕಟ್ಟಿದ ನಾಡಪ್ರಭು ಶ್ರೀ ಕೆಂಪೇಗೌಡರು ಕೇವಲ ಕರ್ನಾಟಕಕ್ಕಲ್ಲ, ವಿಶ್ವಕ್ಕೆ ಮಾದರಿಯಾಗಿದ್ದವರು ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಚಿಕ್ಕಬಳ್ಳಾಪುರ ಶಾಖೆಯ ಅಧ್ಯಕ್ಷರಾದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿರವರು ಅಭಿಪ್ರಾಯಪಟ್ಟರು. ಅವರು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ರಾಜ್ಯದಲ್ಲಿ ಮತ್ತೊಂದು ಒಕ್ಕಲಿಗರ ಸಂಘವಾದ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಉದ್ಘಾಟನೆಯನ್ನು ಇಂದು ಚಿಂತಾಮಣಿ ನಗರದ ಹೊರವಲಯದ ಬೂರ್ಗಮಾಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ನೂತನ ಸಂಘಕ್ಕೆ ಚಾಲನೆ ನೀಡಿದ ನಂತರ ಜನಾಂಗದವರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು.
ಇಂದು ನಾವು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಕರ್ನಾಟಕ ಎಂದರೆ ಯಾರಿಗೂ ಗೊತ್ತಾಗಲ್ಲ. ಆದರೆ ಬೆಂಗಳೂರಿಂದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತದೆ. ಅಂತಹ ಬೆಂಗಳೂರನ್ನು ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡರು ಕಟ್ಟಿದವರು. ಅಂಥವರ ಹೆಸರಿನಲ್ಲಿ ನೂತನ ರಾಜ್ಯ ಒಕ್ಕಲಿಗರ ಸಂಘದ ಉದ್ಘಾಟನೆ ನೆರವೇರಿಸಿರುವುದು ಸಂತಸ ತಂದಿದೆ ಎಂದರು. ಕೆಂಪೇಗೌಡರು ನಮ್ಮ ನಾಡಿನ ನೆಲ, ಜಲ, ಸಂಸ್ಕೃತಿ, ನಮ್ಮ ಪರಂಪರೆ, ಕಲೆ ಮತ್ತು ಸಂಸ್ಕೃತಿಗೆ ಆದ್ಯತೆ ನೀಡಿದವರು ಎಂದರು. ಜನಸಾಮಾನ್ಯರ ವ್ಯಾಪಾರಕ್ಕೆ ತಕ್ಕಂತೆ ಬೆಂಗಳೂರಿನಲ್ಲಿ ಹಲವು ಪೇಟೆಗಳನ್ನು ನಿರ್ಮಾಣ ಮಾಡಿದವರು ಎಂದ ಸ್ವಾಮೀಜಿ, ಅಂತಹ ಸಮುದಾಯದಲ್ಲೇ ಇರುವ ನಾವು ನಮ್ಮ ಸಮುದಾಯದ ಏಳಿಗೆಗೆ ಶ್ರಮಿಸೋಣ ಎಂದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಿರಿಯ ಮುಖಂಡ ಸೀಕಲ್ ರಾಮಚಂದ್ರಗೌಡ, ಒಕ್ಕಲಿಗ ಮುಖಂಡರಾದ ಹಿರಿಯ ವಕೀಲರಾದ ಕೋಲಾರದ ಶಂಕರಪ್ಪ, ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಕೋಲಾರದ ಡಾಕ್ಟರ್ ರಮೇಶ್ ಮತ್ತಿತರರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಗೋಪಲ್ಲಿ ರಘುನಾಥ ರೆಡ್ಡಿ ಸೇರಿದಂತೆ ಇತರೆ ಪದಾಧಿಕಾರಿಗಳು ಇದೇ ಸಂದರ್ಭದಲ್ಲಿ ಪದಗ್ರಹಣ ಮಾಡಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಕುರುಬೂರು ರವೀಂದ್ರಗೌಡ, ಹಿರಿಯ ವಕೀಲ ಐಮರೆಡ್ಡಿ ಮಂಜುನಾಥ್ ರೆಡ್ಡಿ, ಕೆ ಕೆ ಮಂಜುನಾಥ್, ಹರೀಶ್ ಪ್ರಕಾಶ್, ಮದನ್ ಕುಮಾರ್, ಜಿಲ್ಲಾಧ್ಯಕ್ಷ ವೆಂಕಟಸ್ವಾಮಿ, ಯನುಲ್ಪಾಡಿ ಚಂದ್ರಾರೆಡ್ಡಿ, ಅಭಿಷೇಕ್, ರವಿ, ಮುರಳಿ, ಆನಂದಗೌಡ, ವಂಕಾಯಲ್ ರೆಡ್ಡಿ, ಐಮರೆಡ್ಡಹಳ್ಳಿ ಸದಾಶಿವರೆಡ್ಡಿ, ಚಾಕ್ವೇಲ್ ಸುರೇಂದ್ರ ರೆಡ್ಡಿ, ಬೂರ್ಮಾಕಳ್ಳಿ ಬೈರೇಗೌಡ ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸೋದರ ಸೋದರಿಯರೇ, ತುಂಬು ಮನಸ್ಸಿನಿಂದ ಪೂಜ್ಯ ಸ್ವಾಮೀಜಿಗಳು ಹಾಗೂ ಅತ್ಯಂತ ಸೌಜನ್ಯ ವ್ಯಕ್ತಿಯಾಗಿರ್ತಕ್ಕಂತಹ ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಒಕ್ಕಲಿಗರ ಸಮುದಾಯ, ಮುಖ್ಯವಾಗಿ ಒಕ್ಕಲಿಗರ ಮಕ್ಕಳಿಗೆ ಹಾಸ್ಟೆಲ್ಗಳನ್ನು ಕಟ್ಟಿ ಆ ಮಕ್ಕಳು ಬೆಳೆಯುವಂತೆ ಮಾಡಿ ಅವರಿಗೆ ಸ್ವಾಭಿಮಾನವನ್ನು ನಿರ್ಣಯಗಳಲ್ಲಿ ತನ್ನದೇ ಆದ ಪಾತ್ರವನ್ನು ಮಾಡಿ ಆದಿಚುಂಚನಗಿರಿ ಮಠಕ್ಕೆ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಣತಿಯಂತೆ ಅಹರ್ನಿಶ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೆ ವಿ ಶಂಕರಪ್ಪನವರು.
ನಮ್ಮ ಎಲ್ಲರ ಆರಾಧ್ಯ ದೇವ ಮತ್ತು ನಮ್ಮ ಸಮಾಜಕ್ಕೆ ಒಂದು ದಾರಿದೀಪವನ್ನು ತೋರಿಸಿರ್ತಕ್ಕಂಥ.
ಕೆಂಪೇಗೌಡರು ನಮ್ಮ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘ ಅಂತ ಹೇಳಿ ಏನು ಹೊಸದಾಗಿ ಉದ್ಘಾಟನೆ ಮಾಡಿದ ನಮ್ಮ ಚಿಂತಾಮಣಿ ಭಾಗದಲ್ಲಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ನಮ್ಮ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ದಿನ ಏನು ನಮ್ಮ ಚಿಂತಾಮಣಿ ಭಾಗದಲ್ಲಿ ಈ ಕಾರ್ಯಕ್ರಮ ನಮ್ಮ ಕೆಂಪೇಗೌಡರ ಒಕ್ಕಲಿಗರ ಸಂಘ ಏನು ಮಾಡಿರ್ತಕ್ಕಂಥದ್ದು, ನಮ್ಮ ರಂಗನಾಥ್ ರೆಡ್ಡಿ ಅವರು ಬಂದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರ ಜೊತೆಗೆ ಜಿ ಡಿ ದೇವೇಗೌಡರು ಬರಲೇಬೇಕು ಅಂತ ಬೆಂಗಳೂರು ಬಂದು ಕರೆದಾಗ ನಮ್ಮನ್ನು ಆಹ್ವಾನ ಮಾಡಿದ್ರು. ನನಗೆ ಆಶ್ಚರ್ಯ ಇತ್ತು, ಯಾಕಂದ್ರೆ ನಮ್ಮ ಸಮುದಾಯ, ಈ ಸಮುದಾಯದಲ್ಲಿ ಏನು ಭಾರತ ದೇಶ ನೋಡ್ತಕ್ಕಂಥ ಮಣ್ಣಿನ ಮಗ ಬೆಳ್ತಕ್ಕಂಥ ಸಮುದಾಯ, ದೇವೇಗೌಡರು ಬೆಳ್ತಕ್ಕಂಥ ಸಮುದಾಯ. ಈ ಸಮುದಾಯಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂದ್ರೆ ಎಲ್ಲ ದೇಶ ದೇಶಗಳಲ್ಲಿ ವಿದೇಶಗಳಲ್ಲಿ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಕೂಡ ಸಮುದಾಯ ಗಟ್ಟಿಯಾಗಿ ಒಗ್ಗಟ್ಟಾಗಿ ಒಂದು ಒಗ್ಗಟ್ಟಿಗೆ ಒಂದು ಕೂಗಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಈ ಒಂದು ಸಮುದಾಯದಲ್ಲಿ ಇವತ್ತು ನಾವು ಕೂಡ ದೊಡ್ಡ ಮಟ್ಟಕ್ಕೆ ಸಮುದಾಯ ನಮ್ಮನ್ನು ಕೂಡ ಬರ್ತಕ್ಕಂಥ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಎ ರಂಗನಾಥ ರೆಡ್ಡಿ ಅಧ್ಯಕ್ಷರು, ಅದೇ ಜೊತೆಗೆ ವಿಶೇಷ ಆಹ್ವಾನಿತರಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ರಮೇಶ್ ಅವರು, ಈ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಶಂಕರಪ್ಪನವರು ಹಾಗೂ ಪದಾಧಿಕಾರಿಗಳು ಎಲ್ಲರಿಗೂ ವಿಶೇಷವಾಗಿ ಈ ಸಮುದಾಯ ತಾವು ದಯಮಾಡಿ ಇರ್ತಕ್ಕಂಥ ಚಿಂತಾಮಣಿಯಲ್ಲಿ ಒಕ್ಕರವಾಗಿ ರಾಜಕಾರಣ ಬಿಟ್ಟು ಎಲ್ಲರೂ ಒಟ್ಟಿಗೆ ಸಂಘಟನೆ ಮಾಡಿದ್ದಾದ್ರೆ ದೊಡ್ಡ ಮಟ್ಟಕ್ಕೆ ಎಲ್ಲಾ ಕೆಲಸಗಳು ಸಾಗ್ತಕ್ಕಂಥದ್ದು. ಈ ಒಗ್ಗಟ್ಟು ಇರಲಿ ಅಂತೇಳಿ ತಮಗೆ ಈ ಒಂದು ಕಾರ್ಯಕ್ರಮದ ಒಂದು ವಿಶೇಷ ದಿನದಲ್ಲಿ ತಮ್ಮನ್ನೆಲ್ಲ ಮನವಿ ಮಾಡ್ಕೋತೀನಿ. ನಮಸ್ಕಾರ.
ಮೊದಲನೇ ಜ್ಞಾನಪೀಠ ಪ್ರಶಸ್ತಿಯನ್ನ ಪ್ರ- ಪ್ರಪಂಚ ನಮ್ಮ ದೇ- ನಾಡಿಗೆ ತೆಗೆದುಕೊಂಡಿರ್ತಕ್ಕಂಥವ್ರು, ಅವರನ್ನ ನಾವು ಇವತ್ತು ನೆನಬೇಕಾಗಿದೆ. ಮತ್ತೆ ಅದೇ ರೀತಿಯಾಗಿ ನ್ಯಾಯಾಂಗದಲ್ಲಿ ಬಂದಾಗ ಮೊನ್ನೆ ಗೋಪಾಲ್ ಗೌಡರು ಇವತ್ತು ಇವತ್ತು ಗೋಪಾಲ್ ಗೌಡರು ಇವತ್ತು ಅವರದೇ ಉದ್ಘಾಟನೆ ಇತ್ತು, ಏನೋ ಕಾರಣಾಂತರ ಬರಲಿಲ್ಲ ಅಂತ ಕಾಣ್ತದೆ, ಆರೋಗ್ಯ ಸರಿ ಇಲ್ಲ ಅಂತೇಳಿ ಅವರು ಅವರು ದೇಶದಲ್ಲಿ ಅಂತ ಒಂದು ಸಮಾಜ ನಮ್ಮದು. ಆ ಸಮಾಜವನ್ನ ನಾವು ಗುರುತಿಸಬೇಕಾಗಿದೆ. ಆದ್ರಿಂದ ನೀವು ಸಂಘಟಿಸಲಿಕ್ಕೆ ಒಂದು ದಾರಿ ಮಾಡಿಕೊಡದೆ ಸಮಾಜದ ಏಳ್ಗಾಗಿ ದುಡಿರಿ, ನಿಮ್ಮ ಸಂಘ ಬೆಳೀಲಿ ಮತ್ತು ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.